वहाँ सारा जहां देख लिया है, कहीं भी तेरे जैसा कोई नहीं है। अस्सी नहीं सौ दिन दुनिया घुमा है, नहीं कहीं तेरे जैसा कोई नहीं। मैं गया जहां भी, बस तेरी याद थी जो मेरे साथ थी, मुझको तड़पा दिल।
ಕಾರ್ಯಾಲಯ ಇಳಕಲ್ ಇದರ ವತಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಈ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಹಾಗೂ ನಗರಸಭೆಯ ಎಲ್ಲ ಕಮಿಷನರ್ ಅವರಿಗೂ ಕೂಡ ಹಾಗೂ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
My first, I wish you all a very happy Independence Day. We celebrate freedom fifth August nineteen forty-seven. India got freedom from British. Our great freedom fighters sacrificed their own life for our freedom. We should be grateful to our brave heroes. Independence Day is the national festival of India. All Indians celebrate this day by, this day by hoisting the tricolor flag and singing the national anthem. I am very proud to be an India, India and I love and I love my country very much. Jai Hind, Jai Bharat.
ಮೇಲೆ ಆಸೀನರಾಗಿ ದಿನಾಚರಣೆಯ ಶುಭಾಶಯಗಳು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಬ್ರಿಟಿಷ್ ಆಡಳಿತದಿಂದ ಭಾರತವು ಸ್ವಾತಂತ್ರ್ಯ.
ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಪುಟ್ಟ ಮಕ್ಕಳಿಗೆ ಹಾಗೂ ಗುರುಗಳಿಗೆ, ಗುರುಮಾತೆಗೆ, ನಗರದ ಎಲ್ಲ ಜನಪ್ರತಿನಿಧಿಗಳಿಗೆ ಹಾಗೂ ನಗರಸಭೆಯ ಆಯುಕ್ತರಾದಂಥ ಯಾದವ್ ಸರ್ಗೆ ಮತ್ತು ಎಲ್ಲ ನಗರಸಭೆ ಸಿಬ್ಬಂದಿ ವರ್ಗಕ್ಕೆ ಮತ್ತು ಹಿರಿಯರ ಈ ನಮ್ಮ ಈ ನಮ್ಮ ಊರಿನ ಹಿರಿಯರಾದ ತಮ್ಮಣ್ಣರಾವ್ ಕುಲಕರ್ಣಿ ಅವರಿಗೆ ಎಲ್ಲರಿಗೂ ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಇವತ್ತಿನ ದಿವಸ ನಾವು ಏನು ಮಾಡಿವಿ ಅಂತ ಆಲೋಚನೆ ಮಾಡ್ಕೋಬೇಕು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ದೊರಕಿತು. ಸ್ವಾತಂತ್ರ್ಯ ದೊರೆತ ನಂತರ ನಾವು ಯಾವ ರೀತಿ ನಮ್ಮ ರಾಷ್ಟ್ರ ಇರಬೇಕು, ಯಾವ ರೀತಿ ನಮ್ಮ ರಾಜ್ಯ ಇರ ರಾಜ್ಯ ಇರಬೇಕು, ನಾವು ನಮ್ಮ ಜನ ನಮ್ಮ ನಾಗರಿಕರು ಯಾವ ರೀತಿ ಇರಬೇಕಂತಂದು ಸಮಗ್ರ ಅಧ್ಯಯನ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಮಿತಿಯಲ್ಲಿ ಸಂವಿಧಾನವನ್ನು ರಚನೆ ಮಾಡಿ ನಮಗೆ ಅರ್ಪಣೆ ಮಾಡಿದ ನಂತರ ಮುಂದೆ ಜವಾಹರ್ಲಾಲ್ ನೆಹರು ಅವರು ಮೊದಲಿನ.